ಯಾವಾಗ ಶುರುವಾಗುತ್ತೆ ಮಜಾ ಟಾಕೀಸ್? 10 ವರ್ಷಗಳ ಹಿಂದೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಕಾಮಿಡಿ ಶೋಗೆ ಒಂದು ಪ್ರಾರಂಭವಾಗಿತ್ತು. ಸೃಜನ್ ಲೋಕೇಶ್ ಹೊಸ ಸಾಹಸಕ್ಕೆ ಕೈ ಹಾಕಿದ್ದರು. ಮಜಾ ಟಾಕೀಸ್ ಪ್ರಾರಂಭವಾದ ಕೆಲವೇ ದಿನಗಳಲ್ಲಿ ಸೂಪರ್ ಹಿಟ್ ಆಯಿತು. ಅದರಲ್ಲಿ ಒನ್ ಆ್ಯಂಡ್ ಓನ್ಲಿ ವರಲಕ್ಷ್ಮಿ ಹಾಗೂ ರಾಣಿ ಪಾತ್ರಗಳು ಎಲ್ಲರಿಗೂ ಇಷ್ಟವಾಯಿತು. ಯಾವುದಾದರೂ ಒಂದು ಎಪಿಸೋಡ್ನಲ್ಲಿ ಅಪರ್ಣ ಕಾಣಿಸಿಕೊಳ್ಳದಿದ್ದರೆ ವೀಕ್ಷಕರು ಬೇಸರ ಮಾಡಿಕೊಳ್ಳುವಷ್ಟು ವರಲಕ್ಷ್ಮಿ ಪಾತ್ರವನ್ನು ಅಪರ್ಣ ಅವರು ಅದ್ಭುತವಾಗಿ ನಿರ್ವಹಿಸಿದ್ದರು. 10 ವರ್ಷಗಳ ಬಳಿಕ ಹೊಸ ಸೀಸನ್. ಆದರೆ 10 ವರ್ಷಗಳ ಬಳಿಕ ಈಗ ಮತ್ತೆ ಮಜಾ ಟಾಕೀಸ್ ಕಾರ್ಯಕ್ರಮ ಶುರುವಾಗುತ್ತಿದೆ. ಆದರೆ ಈ ಸಲ ವರಲಕ್ಷ್ಮಿ ಪಾತ್ರವನ್ನು ಯಾರು ನಿಭಾಯಿಸುತ್ತಾರೋ ಗೊತ್ತಿಲ್ಲ. ಅಪರ್ಣ ಅವರು ನಮ್ಮನ್ನೆಲ್ಲ ಅಗಲಿ ಅಂದಾಗಲೇ 6-7 ತಿಂಗಳುಗಳು ಕಳೆದಿವೆ. ಈಗ ಮಜಾ ಟಾಕೀಸ್ ಅನ್ನು ಸೃಜನ್ ಲೋಕೇಶ್ ಪುನಃ ಹೊಸ ಸೀಸನ್ ಶುರು ಮಾಡುತ್ತಿದ್ದಾರೆ. ಮಜಾ ಟಾಕೀಸ್ ಮೊದಲ ಸೀಸನ್ ಮುಗಿದು 10 ವರ್ಷಗಳು ಕಳೆಯುತ್ತಿದೆ. ಈ ಸಂದರ್ಭದಲ್ಲಿ ಹೊಸ ಸೀಸನ್ ಪ್ರಾರಂಭವಾಗುತ್ತಿದೆ. ಮೊದಲ ಸೀಸನ್ ಮುಗಿದ ಬಳಿಕ ಕೆಲ ಕಾರ್ಯಕ್ರಮಗಳನ್ನು ಪೋಸ್ಟ್ ಮಾಡಿದ ಸೃಜನ್ ಲೋಕೇಶ್ ಅವರು ನಂತರದ ದಿನಗಳಲ್ಲಿ ಹಲವು ಕಾರ್ಯಕ್ರಮಗಳಿಗೆ ಜಡ್ಜ್ ಆಗಿ ಕಾಣಿಸಿಕೊಳ್ಳುತ್ತಿದ್ದರು. ಹೀಗೆ ಬ್ಯುಸಿಯಾದ ಸೃಜನ್ ಅವರು ಈಗ ಬಿಡುಗಡೆ ಮಾಡಿಕೊಂಡು ಮತ್ತೆ ಹೊಸ ಸೀಸನ್ ಪ್ರಾರಂಭಿಸುತ್ತಿದ್ದಾರೆ. ಹಳಬರಿಲ್ಲದ ಹೊಸ ಸೀಸನ್. ಈ ಬಾರಿ ಮಜಾ ಟಾಕೀಸ್ ಕುಟುಂಬ ಒಂದು ದೊಡ್ಡದಾಗಿದೆ. ಸೃಜನ್ ಲೋಕೇಶ್ ನೇತೃತ್ವದಲ್ಲಿ ವರಲಕ್ಷ್ಮಿಯಾಗಿದ್ದ ಅಪರ್ಣ, ರಾಣಿಯಾಗಿ ಕಾಣಿಸಿಕೊಂಡಿದ್ದ ಶ್ವೇತಾ ಚಂಗಪ್ಪ, ಮುದ್ದು ಸರೋಜ ಎಂದೇ ಪ್ರಸಿದ್ಧಿಯಾಗಿದ್ದ ಪವನ್, ಭಟ್ಟರಾಗಿ ವಿ ಮನೋಹರ್, ಮಂಡ್ಯ ರಮೇಶ್, ಇಂದ್ರಜಿತ್ ಲಂಕೇಶ್ ಸೇರಿದಂತೆ ಇನ್ನು ಕೆಲವರು ಇದ್ದರು. ಅದೇ ರೀತಿ ಈ ಬಾರಿಯ ಮಜಾ ಟಾಕೀಸ್ನಲ್ಲಿ ಯಾರು ಯಾರು ಇರಲಿದ್ದಾರೆ ಎಂಬ ವಿಚಾರ ಇದೀಗ ರಿವೀಲ್ ಆಗಿದೆ. ಮಜಾ ಟಾಕೀಸ್ನ ಮತ್ತೊಂದು ಪ್ರೋಮೋ ರಿಲೀಸ್ ಆಗಿದೆ. ಇದರಲ್ಲಿ ಯಾರೆಲ್ಲ ಇದ್ದಾರೆ ಎಂಬುದನ್ನು ಈ ಪ್ರೋಮೋದಲ್ಲಿ ತೋರಿಸಲಾಗಿದೆ. ಇಷ್ಟು ಹೊತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ please like, share and subscribe ಮಾಡಿ. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video.